ಇಲ್ಲಿಯವರೆಗೆ ಒಂದು ಗಂಟೆಯಲ್ಲಿ ಕಾವ್ಯ ಆ ಕೋಣೆಯ ನೋಟವನ್ನೇ ಬದಲಾಯಿಸಿದಳು. ವಿರಾಟ್ ಕೂಡ ಈಗ ತನ್ನ ಕೋಣೆಯ ಕಡೆ ಹೋಗುತ್ತಿದ್ದನು. ಕಾವ್ಯ ಎಲ್ಲ ಕೆಲಸ ಮುಗಿಸಿ ಬೆಡ್ ಮೇಲೆ ಮಲಗಿದ್ದಳು. ಅದೇ ಸಮಯದಲ್ಲಿ ವಿರಾಟ್ ಒಳಗೆ ಬಂದನು ಮತ್ತು ತನ್ನ ಕೋಣೆಯನ್ನು ನೋಡಿ. ಮುಂದುವರಿದ ಭಾಗ. ಕೋಣೆಯ ಬಾಗಿಲು ತೆರೆದು ಒಳಗೆ ಬಂದಾಗ ಮೊದಲು ಬೆಡ್ ಮೇಲೆ ನಿರ್ಲಕ್ಷ್ಯವಾಗಿ ಮಲಗಿದ್ದ ಕಾವ್ಯಾಳನ್ನು ನೋಡಿದನು. ನಂತರ ಕೋಣೆಯ ಸುತ್ತ ನೋಡಿದನು. ಅವನ ಸರಳ ಕಪ್ಪು ಪರದೆಗಳು ಈಗ ಡಿಸೈನ್ನೊಂದಿಗೆ ಚಿನ್ನದ ಬಣ್ಣದ ಪರದೆಗಳಾಗಿ ಬದಲಾಗಿದ್ದವು. ಗೋಡೆಯ ಮೇಲೆ ಕೇವಲ ಯಾವುದೋ ಪೇಂಟಿಂಗ್ ಇದ್ದ ಜಾಗದಲ್ಲಿ ಈಗ ಕಾವ್ಯಾಳ ಚಿತ್ರಗಳು ಇದ್ದವು. ಖಾಲಿ ಹೂದಾನಿ ಇದ್ದ ಮೇಜಿನ ಮೇಲೆ ಈಗ ತಾಜಾ ಗುಲಾಬಿ ಹೂಗಳಿದ್ದವು ಮತ್ತು ವಿರಾಟ್ಗೆ ಗುಲಾಬಿ ಹೂಗಳೆಂದರೆ ತುಂಬ ಅಸಹ್ಯವಾಗಿತ್ತು. ವಿರಾಟ್ನ ವಸ್ತುಗಳನ್ನು ಸ್ವಲ್ಪ ಸರಿಸಿದರೂ ಅವನಿಗೆ ಕೋಪ ಬರುತ್ತಿತ್ತು ಮತ್ತು ಇಲ್ಲಿ ಕಾವ್ಯ ಅವನ ಸಂಪೂರ್ಣ ಕೋಣೆಯನ್ನು ಬದಲಾಯಿಸಿದ್ದಳು. ಆದ್ದರಿಂದ ವಿರಾಟ್ ಕೋಪಗೊಳ್ಳುವುದು ಸಹಜವಾಗಿತ್ತು. ಅವನು ಕೋಪದಿಂದ ಗರ್ಜಿಸಿದನು, what the hell, ನನ್ನ ಕೋಣೆಯನ್ನು ಯಾರು ಇಷ್ಟು ಬದಲಾಯಿಸಿದರು? ಅವನು ತನ್ನ ಮಾತನ್ನು ಮುಗಿಸುವ ಮೊದಲೇ ಕಾವ್ಯ, ಎಕ್ಸ್ಕ್ಯೂಸ್ ಮೀ ಮಿಸ್ಟರ್ ಶ್ಯಾಡಿಸ್, ಇದು ನನ್ನ ಕೋಣೆಯೂ ಕೂಡ ಮತ್ತು ನನಗೆ thank you ಹೇಳಬೇಕು. ನಿನ್ನ ಈ ನರಕವನ್ನು ಕೋಣೆಯಾಗಿ ಮಾಡಿದ್ದು ನಾನೇ ಎಂದು ಹೇಳುತ್ತಾ ಅವಳು ಎದ್ದು ಕುಳಿತಳು. ವಿರಾಟ್ ಒಂದು ಹುಬ್ಬನ್ನು ಎತ್ತಿ, ಓ ನಿಜವಾಗಿಯೂ thank you ನಿನಗೆ ಎಂದನು. ಕಾವ್ಯ ಜೋರಾಗಿ ನಗುತ್ತಾ ಖಂಡಿತ ಎಂದಳು. ವಿರಾಟ್ ಕೋಪದಿಂದ, ನಿನ್ನ ತಲೆ ಹಾಳಾಗಿದೆ ಅಲ್ವಾ? ನನ್ನ ವಸ್ತುಗಳನ್ನು ನೀನು ಹೇಗೆ ಮುಟ್ಟಿದ್ದು? ನನ್ನ ಕೋಣೆಯನ್ನು ಬದಲಾಯಿಸಲು ಯಾರು ನಿನಗೆ ಹೇಳಿದರು ಎಂದು ಹೇಳುತ್ತಾ ಅವಳ ಬಳಿಗೆ ಹೋದನು. ಅವನು ಕೋಪದಿಂದ ಕೆಂಪಾದ ಕಣ್ಣುಗಳಿಂದ ಕಾವ್ಯಳನ್ನು ನೋಡುತ್ತಿದ್ದನು. ಬೇರೆಯವರಾಗಿದ್ದರೆ ಭಯದಿಂದ ಅಲ್ಲಿ ಓಡಿ ಹೋಗುತ್ತಿದ್ದರು. ಆದರೆ ಕಾವ್ಯ ಅವಳು ಭಯಪಡುವ ಬದಲು ವಿರಾಟ್ನ ಕಣ್ಣುಗಳನ್ನು ನೋಡುತ್ತಾ, ಅಷ್ಟು ಹೆಚ್ಚು ಮಾಡಬೇಡ, ತಾತ ನನಗೆ ಹೇಳಿದರು, ನಿನ್ನ ಮನಸ್ಸಿಗೆ ಬಂದಂತೆ ಮಾಡು, ನಿನಗೆ ಸಂತೋಷವಾಗುವಂತೆ ಮಾಡು. ಈ ಭೂತದ ಕೋಣೆಯನ್ನು ನೋಡಿ ನನಗೆ ಉಸಿರು ಬಿಡಲು ಆಗುತ್ತಿರಲಿಲ್ಲ. ಆದ್ದರಿಂದ ನಾನು ನನ್ನ ಇಚ್ಛೆಯಂತೆ ಬದಲಾಯಿಸಿದೆ. ಮತ್ತು ನೀವು ಸ್ಟಡಿ ರೂಮ್ನಲ್ಲಿ ಮಲಗುತ್ತೀರಿ, ಆದ್ದರಿಂದ ಈ ಕೋಣೆ ಹೇಗಿದ್ದರೆ ನಿಮಗೆ ಏನು ಎಂದು ಹೇಳುತ್ತಾ ತನ್ನ ಕಣ್ಣುಗಳನ್ನು ದೊಡ್ಡದಾಗಿಸುತ್ತಾ ಹೇಳಿದಳು. ವಿರಾಟ್ ಅವಳನ್ನು ರಟ್ಟೆ ಹಿಡಿದು ತನ್ನ ಬಳಿಗೆ ಎಳೆದುಕೊಂಡು, ನಿನ್ನ ಬಾಲಿಶತನದ ಮಾತುಗಳನ್ನು ನಿಲ್ಲಿಸು, ನನಗೆ ಬೇಕಾದಂತೆ ನನ್ನ ಕೋಣೆ ನಾಳೆ ಬೆಳಿಗ್ಗೆ ಇರಬೇಕು, ಅರ್ಥವಾಯ್ತಾ ಎಂದನು. ಮುಂದಿನ ಕ್ಷಣದಲ್ಲಿ ಕಾವ್ಯ ಅವನ ಕೈಯಿಂದ ಬಿಡಿಸಿಕೊಳ್ಳುತ್ತಾ, ನಾನು ಹಾಗೆ ಮಾಡುವುದಿಲ್ಲ, ನೀನು ನನಗೆ ತುಂಬ ಕಿರುಕುಳ ಕೊಟ್ಟರೆ ತಾತನಿಗೆ ಹೇಳುತ್ತೇನೆ ಎಂದಳು. ಓಹೋ, ಕಾವ್ಯಾಳ ಮುದ್ದಾದ ಬೆದರಿಕೆ. ಅವಳು ತಾತನ ಬಗ್ಗೆ ಹೇಳುವ ಬೆದರಿಕೆ ವಿರಾಟ್ನನ್ನು ತುಂಬ ಕೆರಳಿಸಿತು. ಅವನು ಅವಳ ಬಳಿಗೆ ಎರಡು ಹೆಜ್ಜೆ ಇಟ್ಟು, ನೀನು ನಿನ್ನನ್ನು ಏನೆಂದು ಭಾವಿಸುತ್ತೀಯ ಎಂದು ಗಹಗಹಿಸಿ ನಕ್ಕಿದನು. ಕಾವ್ಯ ಜೋರಾಗಿ ತಾತ ಎಂದು ಕೂಗಿದಳು. ವಿರಾಟ್ ಅವಳ ಬಾಯಿಯನ್ನು ತನ್ನ ಕೈಯಿಂದ ಮುಚ್ಚಿ, ನೀನು ಏನು ಹುಚ್ಚಿಯಾ, ಏಕೆ ಕೂಗುತ್ತಿದ್ದೀಯಾ? ನಿನ್ನಂತಹ ಬೇಜವಾಬ್ದಾರಿ ಹುಡುಗಿಯನ್ನು ನಾನು ಎಂದಿಗೂ ನೋಡಿಲ್ಲ ಎಂದು ಹೇಳಿ ತನ್ನ ಕೈಯನ್ನು ಅವಳ ಬಾಯಿಯಿಂದ ತೆಗೆದು ಸ್ಟಡಿ ರೂಮ್ನ ಕಡೆ ಹೋದನು.
ಕಾವ್ಯ ಅವನನ್ನು ನೋಡುತ್ತಾ ಮನಸ್ಸಿನಲ್ಲಿ ಬಾಪರೆ, ಇವನ ಕೋಪವೋ ಅಥವಾ ಜ್ವಾಲಾಮುಖಿಯೋ ಎಂದು ಅಂದುಕೊಂಡಳು. ವಿರಾಟ್ ಸ್ಟಡಿ ರೂಮ್ನ ಬಾಗಿಲು ತೆರೆಯಲು ಪ್ರಾರಂಭಿಸಿದನು. ನಂತರ ಒಮ್ಮೆ ಹಿಂತಿರುಗಿ ತನ್ನ ಕೋಣೆಯನ್ನು ನೋಡಿದನು ಮತ್ತು ನಂತರ ಕೋಪದಿಂದ ಕಾವ್ಯಳನ್ನು ನೋಡಿದನು. ಕಾವ್ಯ ಅವನನ್ನು ನೋಡಿ ಏನೂ ಆಗಿಲ್ಲದಂತೆ ನಟಿಸುತ್ತಿದ್ದಳು. ನರಕಕ್ಕೆ ಹೋಗು ಎಂದು ಹೇಳುತ್ತಾ ವಿರಾಟ್ ಒಳಗೆ ಹೋಗಲು ಪ್ರಾರಂಭಿಸಿದನು. ಎಂದಿನಿಂದ ಕಾವ್ಯ ಸೇಮ್ ಟು you ಎಂದಳು. ವಿರಾಟ್ ಒಳಗೆ ಹೋಗಿ ಬಾಗಿಲು ಜೋರಾಗಿ ಮುಚ್ಚಿದನು ಮತ್ತು ಕಾವ್ಯ ಮತ್ತೆ ಬೆಡ್ ಮೇಲೆ ಬಿದ್ದಳು. ಅವಳಿಗೆ ಸ್ವಲ್ಪ ಸಮಯದಲ್ಲಿ ನಿದ್ರೆ ಬಂತು. ವಿರಾಟ್ ಕೂಡ ಗೊಣಗುತ್ತಾ ಸ್ಟಡಿ ರೂಮ್ನಲ್ಲಿರುವ ಸೋಫಾದಲ್ಲಿ ಮಲಗಿದನು ಮತ್ತು ಅವನು ಕೂಡ ನಿದ್ರೆಗೆ ಜಾರಿದನು. ಅತ್ತ ಅಮೆರಿಕದಲ್ಲಿ ವಿವೇಕ್ ತನ್ನ ಕಾರನ್ನು ಒಂದೇ ದಿಕ್ಕಿನಲ್ಲಿ ಓಡಿಸುತ್ತಿದ್ದನು. ಅವನ ಮನಸ್ಸಿನಲ್ಲಿ ಅವನಿ ಮಾತ್ರ ಇದ್ದಳು. ಅದೇ ಸಮಯದಲ್ಲಿ ಅವನ ಕಣ್ಣಿಗೆ ಅವನು ಅವನಿಯನ್ನು ಡಿಕ್ಕಿ ಹೊಡೆದ ಕೇಕ್ ಶಾಪ್ ಕಂಡುಬಂತು. ಅವನು ತನ್ನ ಕಾರನ್ನು ನಿಲ್ಲಿಸಿ ಆ ಕೇಕ್ ಶಾಪನ್ನು ನೋಡುತ್ತಿದ್ದನು. ಅವನಿಗೆ ಇನ್ನೂ ಅವನಿಯ ನೆನಪು ಇತ್ತು. ಆದರೆ ಮುಂದಿನ ಕ್ಷಣದಲ್ಲಿ ಅವನು ತನ್ನ ಬಗ್ಗೆ ಗಮನ ಹರಿಸಿದನು. ಅವನು ಯಾವಾಗಿನಿಂದಲೂ ಅವನಿ ಅವನಿ ಎಂದು ಹುಚ್ಚನಂತೆ ಮಾತನಾಡುತ್ತಿದ್ದನು. ತನ್ನ ನಡವಳಿಕೆಯ ಬಗ್ಗೆ ಅವನಿಗೆ ತುಂಬ ಕೋಪ ಬಂತು. ಅವನು ತನ್ನ ಕೈಯನ್ನು ಸ್ಟೇರಿಂಗ್ ವೀಲ್ ಮೇಲೆ ಬಡಿದು, ಡ್ಯಾಮ್, ನನಗೆ ಏನಾಗಿದೆ? ಒಬ್ಬ ಸಾಮಾನ್ಯ ಹುಡುಗಿಯ ಬಗ್ಗೆ ಇಷ್ಟು ಯೋಚಿಸುತ್ತಿದ್ದೇನೆ. ನಾನು ವಿವೇಕ ಸೂರ್ಯವಂಶಿ. ನಾನು ಹುಡುಗಿಯರ ಬಗ್ಗೆ ಯೋಚಿಸುವುದಿಲ್ಲ, ಹುಡುಗಿಯರು ನನ್ನ ಬಗ್ಗೆ ಯೋಚಿಸುತ್ತಾರೆ. ನೀನು ಯಾರು ಮಿಸ್ ಅಪರಿಚಿತೆ? ನನ್ನ ಮನಸ್ಸಿನಲ್ಲಿ ತುಂಬ ತಿರುಗುತ್ತಿದ್ದೀಯ, ಆದರೆ ನಾನು ನಿನ್ನ ದೇಹದೊಂದಿಗೆ ಆಟ ಆಡುವವರೆಗೂ ಮಾತ್ರ ಎಂದು ಹೇಳಿ ಕಾರನ್ನು ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೋದನು. ಬಿಯರ್ ಶಾಪ್ಗೆ ಹೋಗಿ ಎರಡು ಬಿಯರ್ ಬಾಟಲ್ಗಳನ್ನು ತೆಗೆದುಕೊಂಡು ಒಂದು ಬಾಟಲಿಯನ್ನು ಅಲ್ಲಿಯೇ ಖಾಲಿ ಮಾಡಿದನು. ಅವನು ತನಗೆ ಎಷ್ಟೇ ಸಮಾಧಾನ ಮಾಡಿಕೊಂಡರೂ, ಅವನು ತನಗೆ ಎಷ್ಟೇ ಸುಳ್ಳು ಹೇಳಿಕೊಂಡರೂ, ಅವನು ಇನ್ನು ಮುಂದೆ ಅವನಿಯ ಬಗ್ಗೆ ಯೋಚಿಸುವುದಿಲ್ಲ ಎಂದುಕೊಂಡರೂ ಅವನು ಪ್ರತಿಕ್ಷಣವೂ ಅವಳ ಬಗ್ಗೆಯೇ ಯೋಚಿಸುತ್ತಿದ್ದನು. ಅದೇ ಸಮಯದಲ್ಲಿ ಅವನ ಸ್ನೇಹಿತರ ಕರೆ ಬಂತು ಮತ್ತು ಅವನನ್ನು ಮನೆಗೆ ಕರೆದರು. ವಿವೇಕ ಕೂಡ ಅವನಿಯಿಂದ ಗಮನವನ್ನು ಬೇರೆಡೆಗೆ ಸೆಳೆಯಲು ತನ್ನ ಸ್ನೇಹಿತರ ಬಳಿಗೆ ಹೋದನು. ಇತ್ತ ಭಾರತದಲ್ಲಿ ರಾತ್ರಿ ಗಾಢವಾಗಿತ್ತು. ರಾತ್ರಿ ಮೂರು ಗಂಟೆಯಾಗಿತ್ತು. ಆಗ ಕಾವ್ಯಾಳಿಗೆ ಬಾಯಾರಿಕೆಯಿಂದ ನಿದ್ದೆ ಕೆಟ್ಟಿತು. ಅವಳು ಎದ್ದು ನೀರು ಕುಡಿಯಲು ಗ್ಲಾಸನ್ನು ತುಟಿಯ ಬಳಿ ಹಿಡಿದಾಗ ಹೊರಗಿನಿಂದ ಒಂದು ವಿಚಿತ್ರ ಶಬ್ದ ಕೇಳಿಸಿತು. ಒಂದು ಕ್ಷಣ ಕಾವ್ಯ ಭಯಭೀತಳಾದಳು. ಅವಳು ಕೂಡಲೇ ಲೈಟ್ ಆನ್ ಮಾಡಿದಳು. ಆದರೆ ಅವಳ ಹೃದಯ ಜೋರಾಗಿ ಬಡಿಯುತ್ತಿತ್ತು. ಮತ್ತೆ ಅದೇ ಶಬ್ದ ಕೇಳಿಸಿತು ಮತ್ತು ಅವಳು ಇನ್ನಷ್ಟು ಭಯಭೀತಳಾದಳು. ಕಾವ್ಯ ತನ್ನನ್ನು ತಾನು ಕಂಬಳಿಯಿಂದ ಸಂಪೂರ್ಣವಾಗಿ ಮುಚ್ಚಿಕೊಂಡು, ಓ ಗಾಡ್, ಈ ವಿಚಿತ್ರ ಶಬ್ದ ಏನು ಎಂದು ಯೋಚಿಸುತ್ತಾ ಬೆಡ್ನ ಮೂಲೆಯಲ್ಲಿ ಮುದುಡಿಕೊಂಡು ಕುಳಿತಳು. ನಾನು ಏನು ಮಾಡಬೇಕು? ಎದ್ದು ನೋಡಬೇಕಾ? ಇಲ್ಲ, ಇಲ್ಲ, ನಾನು ಇಲ್ಲಿಯೇ ಇರುತ್ತೇನೆ, ನಾನು ಮತ್ತೆ ಮಲಗುತ್ತೇನೆ ಎಂದು ಅವಳು ಅಂದುಕೊಂಡಳು. ಆಗ ಅದೇ ವಿಚಿತ್ರ ಶಬ್ದ ಇನ್ನಷ್ಟು ಜೋರಾಗಿ ಕೇಳಿಸಿತು. ಅದು ಕಾವ್ಯಳ ಕಡೆಗೆ ಬರುತ್ತಿರುವಂತೆ ಕಾಣಿಸಿತು. ಭಯದಿಂದ ಕಾವ್ಯ ಮುದುಡಿ ಕುಳಿತು, ಇಲ್ಲಿ ಯಾವುದಾದರೂ ಭೂತವಿದೆಯೇ? ಈ ಭೂತದ ಕೋಣೆಯ ಸುತ್ತಮುತ್ತ ಯಾವುದಾದರೂ ಭೂತ ಇರಬಹುದಾ ಎಂದು ಯೋಚಿಸುತ್ತಿದ್ದಳು.
ಅವಳು ಏನೇನು ಯೋಚಿಸುತ್ತಿದ್ದಳು ಎಂದು ತಿಳಿದಿಲ್ಲ. ಅದೇ ಸಮಯದಲ್ಲಿ ವಿರಾಟ್ನ ಕಣ್ಣುಗಳು ತೆರೆಯಿತು. ಅವನಿಗೂ ನೀರು ಕುಡಿಯಬೇಕಿತ್ತು. ಆದರೆ ಅವನು ನೀರಿನ ಜಗ್ಗನ್ನು ಇಟ್ಟಿದ್ದನ್ನು ಮರೆತಿದ್ದನು. ಕಾವ್ಯ ತನ್ನನ್ನು ತಾನು ಬಲಪಡಿಸಿಕೊಂಡು ನಿಧಾನವಾಗಿ ಎದ್ದು ಕಿಟಕಿಯ ಬಳಿಗೆ ಹೋದಳು. ಅವಳು ಕಿಟಕಿಯ ಕಡೆಗೆ ಹೋದಂತೆ ಅವಳ ಹೃದಯ ಬಡಿತ ಹೆಚ್ಚಾಗುತ್ತಿತ್ತು. ಹಣೆಯಲ್ಲಿ ಬೆವರು ಹರಿಯಿತು. ಅವಳ ಎರಡು ಕೈಗಳನ್ನು ಬಿಗಿಯಾಗಿ ಹಿಡಿದಿದ್ದಳು. ಅವಳು ಕಿಟಕಿಯ ಬಳಿಗೆ ಬಂದಳು. ಅವಳ ಕೈಗಳು ನಡುಗುತ್ತಿದ್ದವು. ಅದೇ ಸಮಯದಲ್ಲಿ ವಿರಾಟ್ ಸ್ಟಡಿ ರೂಮಿನ ಬಾಗಿಲು ತೆರೆದು ಕೋಣೆಗೆ ಬಂದನು ಮತ್ತು ಲೈಟ್ ಆನ್ ಆಗಿರುವುದನ್ನು ನೋಡಿ ಆಶ್ಚರ್ಯಚಕಿತನಾದನು. ಇವಳು ಲೈಟ್ ಆನ್ ಮಾಡಿ ಮಲಗುತ್ತಿದ್ದಾಳಾ ಎಂದು ಅಂದುಕೊಂಡನು. ಅದೇ ಸಮಯದಲ್ಲಿ ಅವನ ಕಣ್ಣು ಕಿಟಕಿಯ ಬಳಿ ನಿಂತಿದ್ದ ಕಾವ್ಯಾಳ ಮೇಲೆ ಬಿದ್ದಿತು. ಕಾವ್ಯ ತನ್ನ ನಡುಗುವ ಕೈಗಳಿಂದ ಕಿಟಕಿಯನ್ನು ತೆರೆಯುತ್ತಿದ್ದಂತೆ ಹೊರಗಿನಿಂದ ಇನ್ನೂ ಜೋರಾಗಿ ಶಬ್ದ ಕೇಳಿಸಿತು ಮತ್ತು ಅವಳಿಗೆ ಒಂದು ನೆರಳು ಕಂಡು ಬಂತು. ಅದೇ ಸಮಯದಲ್ಲಿ ವಿರಾಟ್ ಹಿಂದಿನಿಂದ, ಹೇ ಹುಡುಗಿ ಕೇಳು ಎಂದು ಕೂಗಿದನು. ಕಾವ್ಯ ಈಗಾಗಲೇ ಭಯಭೀತಳಾಗಿದ್ದಳು ಮತ್ತು ವಿರಾಟ್ನ ಏಕಾಏಕಿ ಬಂದ ಧ್ವನಿಯಿಂದ ಅವಳು ಜೋರಾಗಿ ಕೂಗಿದಳು. ಆಹಾ ಎಂದು ಕೂಗುತ್ತಾ ಅವಳು ಹಿಂದಕ್ಕೆ ಓಡಿ ವಿರಾಟ್ ಹಿಂದೆ ನಿಂತಿದ್ದನ್ನು ನೋಡಿ ನೇರವಾಗಿ ಅವನನ್ನು ಅಪ್ಪಿಕೊಂಡು ಬಿಗಿಯಾಗಿ ಹಿಡಿದಳು. ವಿರಾಟ್ ಅವಳ ನಡವಳಿಕೆಯನ್ನು ನೋಡಿ ಆಶ್ಚರ್ಯಚಕಿತನಾದನು. ಆದರೆ ಮುಂದಿನ ಕ್ಷಣದಲ್ಲಿ ಕಾವ್ಯಾಳ ದೇಹವೆಲ್ಲ ನಡುಗುತ್ತಿರುವುದನ್ನು ನೋಡಿದನು. ಕಾವ್ಯ ನಡುಗುವ ಧ್ವನಿಯಲ್ಲಿ, ಭೂತ ಭೂತ, ಕಿಟಕಿಯ ಹೊರಗೆ ಈ ಭೂತದ ಕೋಣೆಯ ಭೂತ, ನನ್ನನ್ನು ರಕ್ಷಿಸಿ, ಅಲ್ಲಿ ಭೂತವಿದೆ, ಈ ಕೋಣೆಯ ಭೂತ ಎಂದು ಭಯದಿಂದ ತನ್ನ ಮನಸ್ಸಿನಲ್ಲಿ ಬರುವ ಎಲ್ಲವನ್ನೂ ಹೇಳುತ್ತಿದ್ದಳು ಮತ್ತು ಇನ್ನೂ ವಿರಾಟನ್ನು ಬಿಗಿಯಾಗಿ ಹಿಡಿದಿದ್ದಳು. ವಿರಾಟ್ ಅವಳನ್ನು ಬದಿಯಿಂದ ಹಿಡಿದು ತನ್ನಿಂದ ದೂರ ಮಾಡಿಕೊಳ್ಳಲು ಪ್ರಯತ್ನಿಸಿದನು. ಆದರೆ ಕಾವ್ಯ ಮತ್ತೆ ಅವನನ್ನು ಬಿಗಿಯಾಗಿ ಹಿಡಿದುಕೊಂಡು ಮೊದಲು ಆ ಭೂತವನ್ನು ಓಡಿಸು ಎಂದಳು. ವಿರಾಟ್ ಕಾವ್ಯ ಈಗ ತುಂಬ ಭಯಭೀತಳಾಗಿದ್ದಾಳೆ ಎಂದು ಅರ್ಥ ಮಾಡಿಕೊಂಡನು. ಶಾಂತವಾಗು, ಯಾವುದೇ ಭೂತವಿಲ್ಲ, ನನ್ನನ್ನು ಬಿಡು ಎಂದನು. ಇಲ್ಲ, ನಾನು ಬಿಡುವುದಿಲ್ಲ, ಮೊದಲು ಆ ಭೂತವನ್ನು ಓಡಿಸು ಎಂದು ಹೇಳುತ್ತಾ ಅವನನ್ನು ಇನ್ನಷ್ಟು ಬಿಗಿಯಾಗಿ ಹಿಡಿದಳು. ಅವಳು ಇನ್ನೂ ನಡುಗುತ್ತಿದ್ದಳು ಮತ್ತು ಅವಳು ಏದುಸಿರು ಬಿಡುತ್ತಿದ್ದಳು. ವಿರಾಟ್ ಮನಸ್ಸಿನಲ್ಲಿ ಇದು ಏನು ಸಮಸ್ಯೆ ಹೀಗೆ ಎಂದು ಯೋಚಿಸಿದನು. ನಂತರ ಆಳವಾಗಿ ಉಸಿರು ತೆಗೆದುಕೊಂಡು, ಸರಿ, ನೀನು ಮೊದಲು ಶಾಂತವಾಗು ಮತ್ತು ಭೂತ ಎಲ್ಲಿದೆ ಎಂದು ನನಗೆ ಹೇಳು ಎಂದು ಕಾವ್ಯಾಳೊಂದಿಗೆ ಸೌಮ್ಯವಾಗಿ ಮಾತನಾಡಿದನು. ಇದು ವಿರಾಟ್ ಮೊದಲ ಬಾರಿಗೆ ಕಾವ್ಯಾಳೊಂದಿಗೆ ಸೌಮ್ಯವಾಗಿ ಮಾತನಾಡಿದ್ದು. ಕಾವ್ಯ ಒಮ್ಮೆ ಮೇಲೆ ನೋಡಿ ಅವನ ಕಡೆಗೆ ನೋಡಿದಳು ಮತ್ತು ನಂತರ ತಲೆ ಅಲ್ಲಾಡಿಸಿದಳು. ಅಂದರೆ ಅವಳು ಹೇಳಲು ಬಯಸುವುದಿಲ್ಲ ಎಂದು. ನನಗೆ ಭಯವಾಗುತ್ತದೆ ಎಂದು ಹೇಳುತ್ತಾ ಮತ್ತೆ ವಿರಾಟನ್ನು ಬಿಗಿಯಾಗಿ ಹಿಡಿದಳು. ವಿರಾಟ್ ತುಂಬ ಆರಾಮವಾಗಿ ಅವಳನ್ನು ತನ್ನಿಂದ ದೂರ ಮಾಡಿಕೊಂಡು, ಸರಿ, ನನ್ನನ್ನು ನೋಡಲು ಬಿಡು, ನೀನು ನನ್ನ ಹಿಂದೆ ಇರು ಎಂದನು. ಕಾವ್ಯ ಅಲ್ಲಿ ಕಿಟಕಿಯ ಬಳಿ ಯಾರೋ ಇದ್ದಾರೆ ಎಂದು ಬಹಳ ಕಷ್ಟದಿಂದ ಹೇಳಿದಳು. ವಿರಾಟ್ ಅವಳನ್ನು ತನ್ನ ಹಿಂದೆ ಇಟ್ಟುಕೊಂಡು ಮುಂದೆ ಹೋದನು. ಕಾವ್ಯ ಹಿಂದಿನಿಂದ ಅವನ ಟೀ ಶರ್ಟನ್ನು ಹಿಡಿದುಕೊಂಡಳು. ವಿರಾಟ್ ಕಿಟಕಿಯ ಬಳಿಗೆ ಹೋದನು. ಹೊರಗಿನಿಂದ ಇನ್ನೂ ಕೆಲವು ಶಬ್ದಗಳು ಕೇಳಿಸುತ್ತಿದ್ದವು. ಕಾವ್ಯ ನಿಧಾನವಾಗಿ ನೋಡಿದಳು. ಇನ್ನೂ ಶಬ್ದಗಳು ಬರುತ್ತಿದ್ದವು. ಅವಳು ನಿಧಾನವಾಗಿ ಗೊಣಗಿದಳು.
ವಿರಾಟ್ ಅವಳ ಕಡೆಗೆ ನೋಡಿ ಶಾಂತವಾಗು ಎಂದನು. ನಂತರ ವಿರಾಟ್ ಕಿಟಕಿಯನ್ನು ಸಂಪೂರ್ಣವಾಗಿ ತೆರೆದಾಗ ಹೊರಗಡೆ ಬಲವಾದ ಗಾಳಿ ಬೀಸುತ್ತಿತ್ತು ಮತ್ತು ಕಪ್ಪು ಬೆಕ್ಕು ಒಂದು ಪೊದೆಯಲ್ಲಿ ಸಿಕ್ಕಿ ಹಾಕಿಕೊಂಡಿತ್ತು. ಅದು ಹೊರಗೆ ಬರಲು ಪ್ರಯತ್ನಿಸುತ್ತಿತ್ತು ಮತ್ತು ಅದೇ ಕಾರಣದಿಂದ ವಿಚಿತ್ರ ಶಬ್ದಗಳು ಕೇಳಿಸುತ್ತಿದ್ದವು. ಇದನ್ನು ನೋಡಿ ವಿರಾಟ್ ಕಾವ್ಯಾಳ ಕಡೆಗೆ ನೋಡಿದನು. ನೀನು ಹೇಳುತ್ತಿರುವಂತೆ ಇದೇನಾ ನಿನ್ನ ಭೂತ ಎಂದು ಹೇಳಿದನು. ಕಾವ್ಯ ಬೆಕ್ಕಿನ ಮೇಲೆ ಕಣ್ಣು ಹಾಕಿದಾಗ ಅವಳು ಆಶ್ಚರ್ಯಚಕಿತಳಾದಳು ಮತ್ತು ವಿರಾಟ್ನ ಕಡೆಗೆ ನೋಡಿದಾಗ ಅವಳು ತುಂಬ ನಾಚಿಕೆ ಪಟ್ಟಳು. ನಂತರ ಅವಳು ವಿರಾಟನ್ನು ಎಷ್ಟು ಹೊತ್ತಿನಿಂದ ಹಿಡಿದಿದ್ದಾಳೆ ಎಂದು ಅರಿತುಕೊಂಡಳು. ವಿರಾಟ್ ಆ ಬೆಕ್ಕನ್ನು ಓಡಿಸಿ ಕಿಟಕಿಯನ್ನು ಮುಚ್ಚಿದನು ಮತ್ತು ನಂತರ ಗಂಭೀರವಾಗಿ ಕಾವ್ಯಾಳ ಕಡೆಗೆ ನೋಡಿ, ನಿನ್ನ ಭೂತ ಹೋಯಿತು, ಈಗ ನಿದ್ರೆ ಮಾಡು ಎಂದನು. ಇದನ್ನು ಹೇಳಿ ಅವನು ಕಾವ್ಯಾಳ ಬಳಿಯಿಂದ ಹಾದು ಹೋದನು. ಕಾವ್ಯ ಏಕಾಏಕಿ ಅವನ ಕೈಯನ್ನು ಹಿಡಿದಳು. ಇದು ವಿರಾಟ್ಗೆ ತುಂಬ ಆಶ್ಚರ್ಯಕರವಾಗಿತ್ತು. ಅವನು ತ್ವರಿತವಾಗಿ ಹಿಂತಿರುಗಿ ನೋಡಿದನು. ಈಗ ಏನು ಎಂದು ವಿರಾಟ್ ತನ್ನ ಸಾಮಾನ್ಯ ಧ್ವನಿಯಲ್ಲಿ ಕೇಳಿದನು. ಕಾವ್ಯ, ಅದು ಬೆಕ್ಕು ಆಗಿದ್ದರೂ ನನಗೆ ಇನ್ನೂ ಭಯವಾಗುತ್ತಿದೆ, ದಯವಿಟ್ಟು ನೀವು ಇಲ್ಲಿಯೇ ಇರಿ ನನ್ನ ಬಳಿ ಎಂದಳು. ಸರಿ ಸರಿ, ನಾನು ಇಲ್ಲಿಯೇ ಇರುತ್ತೇನೆ, ನೀನು ನಿದ್ರೆ ಮಾಡು ಎಂದು ಹೇಳಿ ವಿರಾಟ್ ಸೋಫಾದಲ್ಲಿ ಮಲಗಿದನು ಮತ್ತು ಮನಸ್ಸಿನಲ್ಲಿ ನಾನು ಸಿಕ್ಕಿಬಿದ್ದೆ ಎಂದು ಅಂದುಕೊಂಡನು. ಕಾವ್ಯ ಕೂಡ ಬೆಡ್ ಮೇಲೆ ಕುಳಿತಳು. ವಿರಾಟ್ ಲೈಟನ್ನು ಆಫ್ ಮಾಡಲು ಹೋದಾಗ ಕಾವ್ಯ ಏಕಾಏಕಿ ಲೈಟ್ ಆಫ್ ಮಾಡಬೇಡ, ನನಗೆ ಭಯವಾಗುತ್ತದೆ ಎಂದು ಕೂಗಿದಳು. ವಿರಾಟ್ ಕೋಪಗೊಂಡು, ಓಹೋ, ನೀನು ತುಂಬ ಮಿತಿ ಮೀರುತ್ತಿದ್ದೀಯ, ನೀನು ಚಿಕ್ಕ ಮಗುವ, ಲೈಟ್ ಆನ್ ಇದ್ದರೆ ನನಗೆ ನಿದ್ರೆ ಬರುವುದಿಲ್ಲ ಎಂದನು. ಅದು ನನಗೆ ಗೊತ್ತಿಲ್ಲ, ಆದರೆ ಲೈಟ್ ಆಫ್ ಆಗಬಾರದು ಮತ್ತು ನೀನು ಇಲ್ಲಿಂದ ಹೋಗಬಾರದು ಎಂದಳು. ವಿರಾಟ್ ಹೊದಿಕೆ ತೆಗೆದುಕೊಂಡು ತನ್ನ ಮುಖವನ್ನು ಮುಚ್ಚಿಕೊಂಡನು. ಹತ್ತು ನಿಮಿಷಗಳ ನಂತರ ಕಾವ್ಯಳ ಧ್ವನಿ ಮತ್ತೆ ಅವನ ಕಿವಿಗೆ ಬಂತು. ನೋಡು ಮಿಸ್ಟರ್ ಶಾಡಿಸ್. ಆದರೆ ವಿರಾಟ್ ಕೇಳಿದರೂ ಕೇಳದಂತೆ ಮಾಡಿದನು. ಕಾವ್ಯ ಎದ್ದು ಅವನ ಬಳಿಗೆ ಹೋಗಿ ಹೊದಿಕೆಯನ್ನು ತೆಗೆದು, ನೀವು ಎಚ್ಚರವಾಗಿದ್ದೀರಿ ಎಂದು ನನಗೆ ಗೊತ್ತು ಎಂದಳು. ವಿರಾಟ್ ಏಕಾಏಕಿ, ಓಹೋ, ನಿನ್ನ ಸಮಸ್ಯೆ ಏನು? ನೀನು ನನ್ನನ್ನು ನಿದ್ರೆ ಮಾಡಲು ಬಿಡುತ್ತಿಲ್ಲ ಮತ್ತು ನೀನು ಕೂಡ ನಿದ್ರೆ ಮಾಡುತ್ತಿಲ್ಲ ಎಂದನು. ಕಾವ್ಯ ತುಂಬ ಗಂಭೀರವಾಗಿ ನನಗೆ ಹಸಿವಾಗಿದೆ ಎಂದಳು. ಒಂದು ಕ್ಷಣ ವಿರಾಟ್ ಅವಳ ಮುಗ್ಧತೆಯಲ್ಲಿ ಕಳೆದು ಹೋದನು. ಕಾವ್ಯ ಮತ್ತೆ ನನಗೆ ನಿಜವಾಗಿಯೂ ಹಸಿವಾಗಿದೆ ಎಂದಳು. ಅದಕ್ಕೆ ವಿರಾಟ್, ನೀನು ಏನು ಬಯಸುತ್ತೀಯಾ? ಅರ್ಧರಾತ್ರಿ ನಾನು ನಿನಗಾಗಿ ತಿಂಡಿ ಮಾಡಬೇಕಾ? ಅಡಿಗೆ ಮನೆಗೆ ಹೋಗಿ ನೀನು ಏನು ತಿನ್ನಬೇಕು ಅದನ್ನು ತಿನ್ನು, ನನಗೆ ಕಿರಿಕಿರಿ ಮಾಡಬೇಡ ಎಂದನು. ಅದಕ್ಕೆ ಕಾವ್ಯ, ನನಗೆ ಒಬ್ಬಳೇ ಹೋಗಲು ಭಯವಾಗುತ್ತಿದೆ, ನೀನು ನನ್ನೊಂದಿಗೆ ಬಾ ಎಂದಳು. ವಿರಾಟ್ ಅವಳನ್ನು ದುರುಗುಟ್ಟಿ ನೋಡುತ್ತಾನೆ. ಮೊದಲು ಅವನ ನೋಟದಿಂದ ಕಾವ್ಯಳಿಗೆ ಏನೂ ಆಗುತ್ತಿರಲಿಲ್ಲ, ಆದರೆ ಈಗ ಆಗುತ್ತಿದೆ. ಅವಳು ಮಾತನಾಡುವುದನ್ನು ಮುಂದುವರಿಸುತ್ತಾ, ನನಗೆ ತಿನ್ನುವುದಕ್ಕೆ ಸಿಗದಿದ್ದರೆ ನನಗೆ ನಿದ್ರೆ ಬರುವುದಿಲ್ಲ, ನನ್ನೊಂದಿಗೆ ಬಾ ಎಂದಾಗ ವಿರಾಟ್ ತನ್ನ ಕೋಪವನ್ನು ನಿಯಂತ್ರಿಸಲು ತುಂಬಾ ಪ್ರಯತ್ನಿಸುತ್ತಿದ್ದನು. ಅವನು ಸೋಫಾದಿಂದ ಎದ್ದು, ಸರಿ, ನೀನು ಇಲ್ಲಿಯೇ ಇರು, ನಾನು ಏನಾದರೂ ತರುತ್ತೇನೆ ಎಂದು ಹೇಳಿ ಮುಂದೆ ಹೋದನು. ಕಾವ್ಯ ತ್ವರಿತವಾಗಿ, ನಾನು ಇಲ್ಲಿ ಒಬ್ಬಳೇ ಇರುವುದಿಲ್ಲ ಎಂದು ಹೇಳಿ ಅವನ ಕೈಯನ್ನು ಹಿಡಿದಳು. ಇದನ್ನು ನೋಡಿ ವಿರಾಟ್ ತನ್ನ ತಲೆಯ ಮೇಲೆ ಕೈಯನ್ನು ಹಿಡಿದುಕೊಂಡನು. ಮತ್ತೊಮ್ಮೆ ಅವನು ಅವಳನ್ನು ದುರುಗುಟ್ಟಿ ನೋಡುತ್ತಾನೆ. ಕಾವ್ಯ, ನೀನು ನನಗೆ ತಿನ್ನಲು ಕೊಡದಿದ್ದರೆ ನಾನು ತಾತನ ಬಳಿ ಹೇಳುತ್ತೇನೆ ಎನ್ನುತ್ತಾಳೆ. ವಿರಾಟ್ ಕಿರಿಕಿರಿಯಿಂದ ಮನಸ್ಸಿನಲ್ಲಿ, ಓ ಗಾಡ್, ಇವಳು ಮತ್ತು ಅವಳ ತಾತ ಎಂದು ಅಂದುಕೊಳ್ಳುತ್ತಾನೆ. ಮುಂದುವರಿಯುವುದು.